ಈ ಮಾತುಗಳನ್ನು ತುಂಬ ಸೀರಿಯಸ್ ಆಗಿ ವೀಕ್ಷಕರು ಕೂಡ ಗಮನಿಸಬೇಕು. ನಾಳೆ ದಿವಸ ನಿಮ್ಮ ನಿಮ್ಮ ಊರುಗಳಲ್ಲಿ ಯಾವುದಾದ್ರೂ ಅಬಕಾರಿ DC ಲಂಚ ಗಿಂಚ ಕೇಳಿದ್ರೆ ಬಾರ್ ಓನರ್ಗಳು ಹೇಳಿ ನೀವು ದುಡ್ಡು ಕೊಟ್ಟು ಬಂದಿಲ್ಲ ಇಲ್ಲಿ, ಹೌದಾ? ಹೇಳ್ಬೋದಾ ಸರ್? ಬಾರ್ ಓನರ್ಗಳ ಧೈರ್ಯ, ನೀವು ದುಡ್ಡು ಕೊಟ್ಟು ಬಂದಿಲ್ಲ, ಆದ್ದರಿಂದ ನಿಮಗೆ 1 ರೂಪಾಯಿನೂ ನಾವು ಕೊಡೋದಿಲ್ಲ ಅಂತ ಹೇಳ್ಬೇಕು.
100% 100% ಖಂಡಿತವಾಗಿ.
ರಿಜಿಸ್ಟ್ರೇಷನ್ಗೆ ಹೋದರೆ ಸಬ್ ರಿಜಿಸ್ಟ್ರಾರ್ ಏನಾದ್ರು ದುಡ್ಡು ಕೇಳಿದರೆ ಅವ್ರು ದುಡ್ಡು ಕೊಡದೆ ಬಂದಿದ್ದಾರಾ ಆ ಜಾಗಕ್ಕೆ, ನೆನಪಿರಲಿ, ಅವರು ವಸೂಲಿ ಮಾಡೋಂಗಿಲ್ಲ.
ಅವ್ರು ಹೇಳಲೇಬೇಕು, ನೀವು ಹಣ ಕೊಟ್ಟು ಬಂದಿಲ್ಲ ಮಾಡಿ ಅಂತ.
ಹೌದು, ದುಡ್ಡು ನಿಮ್ಮ ಊರಿನ ಸಬ್ ರಿಜಿಸ್ಟ್ರಾರು, ನಿಮ್ಮ ಊರಿನ ಅಬಕಾರಿ DC, ನಿಮ್ಮಲ್ಲಿ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರು, ಇನ್ನೊಂದು ಯಾವುದೋ ಹೇಳಿದ್ರು, ಈ ರೀತಿಯಾದಂಥ ಪೋಸ್ಟ್ಗಳಿಗೆ ಬಂದವ್ರ ಹತ್ರ ಯಾರೂ ದುಡ್ಡು ತಗೊಂಡಿಲ್ಲ, ಅವರು ಪುಗ್ಸಟ್ಟೆ ಮೈನ್ಸ್ ಆ್ಯಂಡ್ ಜುವಾಲಜಿಯವರು, ಯಾರು ಮರಳು ಏನೋ ಗಣಿಗಾರಿಕೆ ಆ ಥರದಲ್ಲಿದ್ದಂಥವ್ರು, ಮೈನ್ಸ್ ಆ್ಯಂಡ್ ಜುವಾಲಜಿ ಡಿಪಾರ್ಟ್ಮೆಂಟ್ ಸಂಬಂಧ ಬರುತ್ತೆ.
ACTO mines and geology ಹೇಳಿದ್ನಲ್ಲ,
ಕಲ್ಲು ಕ್ವಾರಿ ಇದ್ದಂಥವ್ರು ಯಾವುದಾದ್ರೂ ಅಧಿಕಾರಿ ದುಡ್ಡು ಕೇಳಿದ್ರೆ ಹೇಳಿ, ನೀವು ದುಡ್ಡು ಕೊಡದೆ ಬಂದಿದ್ದೀರಿ ಇಲ್ಲಿ, ನಮ್ಮ ಸರ್ಕಾರ ನಿಮ್ಮ ಹತ್ರ ದುಡ್ಡು ತಗೊಂಡಿಲ್ಲ, ಆದ್ದರಿಂದ ನಾವು ನಿಮಗೆ ಲಂಚ ಕೊಡೋದಿಲ್ಲ ಅಂತ ಧೈರ್ಯವಾಗಿ ಹೇಳಬಹುದು.
ಧೈರ್ಯವಾಗಿ ಹೇಳಬೇಕು, ಧೈರ್ಯವಾಗಿ ಹೇಳಬೇಕು.
ಎಸ್, ಹೇಳಬೇಕು ಧೈರ್ಯವಾಗಿ.